ಸ್ನೇಹಿತರೆ ನಮಸ್ಕಾರ, ನಿಜ ಜೀವನಕ್ಕೆ ಸ್ವಾಗತ. ಈ ದಿನ ನಾವು Appannacharya ರು ಮತ್ತೆ ರಾಘವೇಂದ್ರ ರಾಯರು, ರಾಘವೇಂದ್ರ ಗುರುಗಳು, ಈ ರೀತಿ ನಾವು ಏನೇನು ಹೆಸರುಗಳಿಂದ ರಾಯರು ಅಂತ ಕರಿತೀವಲ್ಲ, ಅವರು ಇಲ್ಲಿ ಜೀವನ ಮಾಡಿದ್ದು ಮತ್ತೆ ಭಿಕ್ಷಾಲಯ ಮಾಡಿದ್ದು ಆರ್ನೂರರಿಂದ ಏಳ್ನೂರು ವರ್ಷಗಳ ಕಾಲ ಆಯಿತು ಈ ಭಿಕ್ಷಾಲಯ ಅಂತ ಇತ್ತು. ಇದು ಇತ್ತೀಚೆಗೆ ಇದು ಬಿಚ್ಚಾಲಿ ಅಂತ ಆಗಿದೆ. ಇದರ ಮಹತ್ವ ತುಂಬಾ ಇದೆ, ಅದನ್ನ ಒಂದೊಂದಾಗಿ ನಾವು ತಿಳ್ತಾ ಹೋಗೋಣ. ಜೊತೆಗೆ ಇಲ್ಲಿ ರಾಯರಿಗೆ ಆ ಅಡಿಗೆ ಮಾಡಿ ಬಳಸ್ತಿದ್ದಂತಹ ಕಲ್ಲು ಇದೆ, ಅದ್ರ ಜೊತೆಗೆ ಇಲ್ಲಿ ಬೃಂದಾವನ ಇದೆ, ನರಸಿಂಹಸ್ವಾಮಿ ಇದೆ, ಮತ್ತೆ ಆಂಜನೇಯ ಸ್ವಾಮಿ ಇದೆ, ಅದಲ್ಲದೆ ಲಿಂಗ ಇದೆ. ತುಂಗಭದ್ರಾ ನದಿಯ ತೀರದಲ್ಲಿ ಈ ಎಲ್ಲಾ ಚಟುವಟಿಕೆಗಳನ್ನ ಆರ್ನೂರು ವರ್ಷ ಏಳ್ನೂರು ವರ್ಷದ ಹಿಂದೆ ನಡೆದಿರುವಂತಹ ಹಲವಾರು ವಿಚಾರಗಳನ್ನ ಒಂದೊಂದಾಗಿ ನಾವು ತಿಳಿತಾ ಹೋಗೋಣ. ಬನ್ನಿ ಹೋಗೋಣ.
ಮಂತ್ರಾಲಯ ಮತ್ತು ಪಂಚಮುಖಿ ಆಂಜನೇಯ ಸ್ವಾಮಿ ಎರಡು ದರ್ಶನವನ್ನ ಮುಗಿಸ್ಕೊಂಡು ವಾಪಸ್ ಬರ್ಬೇಕಾದ್ರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಏಕಶಿಲಾ Brundavana Bichale ಅಂತ ಬೋರ್ಡ್ ಹಾಕಿರ್ತಾರೆ. ಅದನ್ನ ಅನುಸರಿಸ್ಕೊಂಡು ಮುಂದೆ ಬಂದ್ರೆ ಬಿಚ್ಚಾಲಿಯಲ್ಲಿರುವಂತಹ ಗೋಶಾಲೆ ಸಿಗುತ್ತೆ.
ಬಿಚ್ಚ.
ಆ ಗೋಶಾಲೆಯ ಎದುರುಗಡೆ ಇರುವಂತಹ ಜಾಗಗಳೇ ಶ್ರೀ ರಾಘವೇಂದ್ರ ಸ್ವಾಮಿಗಳು ಮತ್ತು Appannacharya ರು ಬಳಸುತ್ತಿದ್ದ ಅಂದಿನ ಕಾಲದ ಅನೇಕ ವಸ್ತುಗಳ ಜೊತೆಗೆ ಕನ್ನಡ ಹರಿದಾಸ ಸಾಹಿತ್ಯದ ಪಿತಾಮಹರಾದ ಶ್ರೀಪಾದರಾಜರು ಕೂಡ ಸ್ಥಾಪಿಸಿದಂತಹ ದೇವಾಲಯವನ್ನ ನೋಡ್ಬೋದು. ನಿಮ್ಗೆ ಆಶ್ಚರ್ಯಕರವಾಗಿ ಇಲ್ಲಿ ಕಾಣೋದೇನು ಅಂದ್ರೆ, ಅಂದಿನ ಕಾಲದಲ್ಲಿ ರಾಯರಿಗೆ ಬಳಸ್ತಿದ್ದ ಒರಳು ಕಲ್ಲನ್ನ ನೀವೀಗ್ಲೂ ಕೂಡ ಇಲ್ಲಿ ನೋಡ್ಬೋದು. ಅಂದ್ರೆ ಇದಕ್ಕಿನ್ನ ವಿಶೇಷತೆ ಇನ್ನೇನ್ ಸಿಗುತ್ತೆ? ಆ ಒರಳು ಕಲ್ಲಿನ ಪಕ್ಕದಲ್ಲೇ ರಾಘವೇಂದ್ರ ಸ್ವಾಮಿಗಳು ಮತ್ತೆ Appannacharya ರ ಗುರು ಶಿಷ್ಯರ ಮೂರ್ತಿಗಳನ್ನ ನೀವು ನೋಡ್ಬೋದು. ಸ್ನೇಹಿತರೆ, ಏಕಶಿಲಾ ಬೃಂದಾವನಕ್ಕೆ ದಾರಿ ಅಂತ ಹಾಕಿದ್ದಾರೆ. ಇದರಿಂದ ಮುಂದೆ ಕೆಳಗಡೆ ಮೆಟ್ಲಿಳಿದು ಹೋಗ್ಬೇಕು. ತುಂಗಭದ್ರಾ ನದಿ ತೀರದಲ್ಲಿರುವಂತಹ ಇದು ತುಂಗಭದ್ರಾ ನದಿಯ ತೀರದಲ್ಲಿ ಜುಳು ಜುಳು ನಾದವನ್ನ ಕೇಳುತ್ತಾ ಎಂತಹ ಪ್ರಶಾಂತವಾದ ವಾತಾವರಣದಲ್ಲಿದೆ ಅಂತ ಅಂದ್ರೆ ಎಂತವರು ಬಂದ್ರು ಇಲ್ಲಿಗೆ ತಲ್ಲೀನ ಆಗೋಗ್ತಾರೆ. ಇದನ್ನ ಶ್ರೀ ರಾಘವೇಂದ್ರ ಸ್ವಾಮಿಗಳ ಎರಡನೇ ಬೃಂದಾವನ ಅಂತ ಕೂಡ ಕರೀತಾರೆ. ಇದರ ಜೊತೆಗೆ ಕನ್ನಡ ಸಾಹಿತ್ಯದಲ್ಲಿ ಹರಿದಾಸ ಸಾಹಿತ್ಯದ ಪಿತಾಮಹ ಅಂತ ಕರೆಯುವಂತಹ ಶ್ರೀಪಾದರಾಜರು ಪ್ರತಿಷ್ಠಾಪಿಸಿರುವಂತಹ ಉಗ್ರ ನರಸಿಂಹ ದೇವರನ್ನು ಕೂಡ ನೀವಿಲ್ಲಿ ನೋಡ್ಬೋದು.
ರಾಘವೇಂದ್ರ ಸ್ವಾಮಿಗಳ ಏಕಶಿಲಾ ಬೃಂದಾವನವನ್ನ ವೀಕ್ಷಿಸ್ಲಿಕ್ಕೆ ಅಥವಾ ದರ್ಶನ ಮಾಡ್ಲಿಕ್ಕೆ ಬರುವಂತಹ ಭಕ್ತಾದಿಗಳು ಇಲ್ಲಿನ ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡಿ ಇಲ್ಲಿನ ರಾಯರ ಏಕಶಿಲಾ ಬೃಂದಾವನದ ದರ್ಶನ ಪಡಿತಾರೆ. ಅದಕ್ಕೋಸ್ಕರನೇ ಇದನ್ನ ಎರಡನೇ ಮಂತ್ರಾಲಯ ಅಂತ ಕೂಡ ಕರೀತಾರೆ. ಇದನ್ನು ಕೂಡ Hidden Gems ಅನ್ಬೋದು. ಯಾಕೆ ಅಂದ್ರೆ ತುಂಬಾ ಕಡಿಮೆ ಜನ ಬರುವ ಮತ್ತು ತುಂಬಾ ಕಡಿಮೆ ಜನಕ್ಕೆ ಗೊತ್ತಿರುವಂತಹ ಈ ಜಾಗ. ಮಂತ್ರಾಲಯದಲ್ಲಿರುವಂತಹ ತುಂಗಭದ್ರಾ ನದಿಯ ನೀರಿಗಿಂತಲೂ ಇಲ್ಲಿನ ನೀರು ತುಂಬಾ ಶುಚಿಯಾಗಿದೆ. ಜೊತೆಗೆ ಇಲ್ಲಿನ ವಾತಾವರಣ ಕೂಡ ತುಂಬಾ ಚೆನ್ನಾಗಿದೆ. ಇಲ್ಲಿಗೆ ಬಂದ ಎಲ್ಲ ಭಕ್ತರು ನೆಮ್ಮದಿಯಾಗಿ ರಾಯರ ಬೃಂದಾವನವನ್ನ ಕಣ್ತುಂಬ್ಕೋಬಹುದು. ಇಲ್ಲಿದ್ದ ಹಳೆಯ ಬಿಚಾಲಮ್ಮ ದೇವಸ್ಥಾನವನ್ನ ಕೆಡವಿ ತುಂಬಾ ಸುಂದರವಾಗಿ ದೇವಸ್ಥಾನವನ್ನ ಕಟ್ತಾ ಇದ್ದಾರೆ. ಜೊತೆಗೆ ಇದ್ರ ಪಕ್ಕದಲ್ಲಿ ಒಳಗಡೆ ಇದ್ದ ಅನೇಕ ಶಿಲ್ಪಕಲೆಗಳನ್ನ ಕೂಡ ಗೋಡೆಯ ಪಕ್ಕದಲ್ಲಿ ಇಟ್ಟಿದ್ದಾರೆ. ಅದನ್ನ ಮತ್ತೆ ಸುಸ್ಥಿತಿಯಲ್ಲಿ ಯಾವ ರೀತಿ ಇಡ್ತಾರೆ ಅಂತ ನಮಗೂ ಗೊತ್ತಿಲ್ಲ. ಸ್ನೇಹಿತರೆ, ಇಷ್ಟೇ ಅಲ್ಲದೆ ರಾಘವೇಂದ್ರ ಸ್ವಾಮಿಗಳು ಮತ್ತು Appannacharya ರಿಗೆ ಸಂಬಂಧಿಸಿದ ಅನೇಕ ಜಾಗಗಳು ಕೂಡ ಇವೆ. ಅವುಗಳನ್ನು ಕೂಡ ನೋಡೋಣ.
ಸ್ನೇಹಿತರೆ, ಆರ್ನೂರ ಐವತ್ತು ವರ್ಷಗಳಿಗಿಂತ ಹಿಂದೆ ರಾಘವೇಂದ್ರ ಸ್ವಾಮಿಗಳು ಮತ್ತೆ Appannacharya ರು ಧ್ಯಾನ ಮಾಡ್ತಿದ್ದಂತಹ ಸ್ಥಳ, ಜೊತೆಗೆ ಇಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನ ಲಿಂಗು ಕೂಡ ಇದೆ. ಅದ್ರ ಜೊತೆಗೆ ಒಂದಾನೊಂದು ಕಾಲದಲ್ಲಿ ಭಿಕ್ಷೆ ಬೇಡ್ಕೊಂಡ್ ಬಂದು ಅರಳಿ ಮರಕ್ಕೆ ಆ ಭಿಕ್ಷೆ ಬೇಡಿದ ಅಕ್ಕಿಯನ್ನ ಕಟ್ಟಿ ಅದರ ಮೇಲೆ ಮಂತ್ರಾಕ್ಷತೆ ಅಥವಾ ತೀರ್ಥ ಪ್ರೋಕ್ಷಣೆ ಮಾಡಿದ್ದ ತಕ್ಷಣ ಅದು ಆ ಪ್ರಸಾದವಾಗಿ ಅದನ್ನ ಪ್ರಸಾದವನ್ನ ಮಾಡಿ ಉಣಬಡಿಸ್ತಿದ್ದಂತಹ ಜಾಗ ಕೂಡ ನೀವು ನೋಡಿದಿರಿ. ಅದ್ರ ಜೊತೆಗೆ ರಾಘವೇಂದ್ರ ಸ್ವಾಮಿಗಳು ಸ್ವತಃ ಮಲಗ್ತಿದ್ದ ವಿಶ್ರಾಂತಿ ಪಡೆಯುತ್ತಿದ್ದಂತಹ ಜಾಗ ಮುಂದೆ ಇದೆ. ಅದನ್ನ ನಿಮ್ಗೆ ಮುಂದೆ ತೋರಿಸ್ತೀನಿ, ಬನ್ನಿ ಅಲ್ಲಿಗೆ ಹೋಗೋಣ. ಸ್ನೇಹಿತರೆ, ಈಗ ನೀವು ನೋಡ್ತಾ ಇರೋದು Appannacharya ರ ಮನೆ. ಇಲ್ಲಿ ರಾಯರು ತಂಗ್ತಿದ್ರಂತೆ, ವಿಶ್ರಾಂತಿ ತಗೋತಿದ್ರಂತೆ. ಇಲ್ಲಿ ಮುಂದೆ ಇದೆ ಪಕ್ಕದಲ್ಲೇನೆ. ಅದ್ರ ಜೊತೆಗೆ ಎಲ್ಲಿ ನೆಮ್ಮದಿ ಸಿಗುತ್ತೆ ಅಲ್ಲಿ ಯಾವುದೇ ದೇವರಾಗಿರ್ಲಿ ನೆಲೆಸಿರ್ತಾನೆ ಅಂತ ಅನ್ನೋದಕ್ಕೆ ಇದೆಲ್ಲ ಉದಾಹರಣೆ. ಬನ್ನಿ Appannacharya ರ ಮನೆಗೆ, ರಾಯರು ವಿಶ್ರಾಂತಿ ಪಡೆಯುತ್ತಿದ್ದಂತಹ ಜಾಗಕ್ಕೆ ಹೋಗೋಣ. Appannacharya ರ ಮನೆ, ರಾಯರು ವಿಶ್ರಾಂತಿ ಪಡೆಯುತ್ತಿದ್ದಂತಹ ಜಾಗ. ಒಳಗಡೆ ಹೋಗೋಣ. ವಿಡಿಯೋ ಮಾಡಕ್ ಅವಕಾಶ ಕೊಡ್ತಾರ ಹೆಂಗೋ ಗೊತ್ತಿಲ್ಲ, ಬನ್ನಿ ಒಳಗಡೆ ಹೋಗೋಣ. ಭಾರತೀಯ ಸಂಸ್ಕೃತಿಯಲ್ಲಿ ರಂಗೋಲಿಗೆ ಅದರದ್ದೇ ಆದ ಪ್ರಾಮುಖ್ಯತೆ ಇದೆ.
ರಾಯರು ಇಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದಂತಹ ಜಾಗ ನೋಡಿ. ಇವತ್ತು ಕೂಡ ಸಗಣಿಯಿಂದ ಸಾರಿಸಿ ರಂಗೋಲಿ ಹಾಕಿದ್ದಾರೆ. ನಿಶಬ್ದವಾಗಿ ಎಲ್ಲಿ ನೆಮ್ಮದಿ ಇದೆಯೋ ಅಂತ ಕಡೆ ಜೀವನ ಮಾಡೋ ಅಂತಹ ಜಾಗ. ದೇವರು ಕೂಡ ಇಲ್ಲಿ ಬಂದು ಜೀವನ ಮಾಡಿದ್ದಾರೆ. ಆರ್ನೂರೈವತ್ತು ವರ್ಷಗಳಿಗಿಂತ ಹೆಚ್ಚು ಇತಿಹಾಸವಿರುವಂತಹ Appannacharya ರ ಮನೆಯಲ್ಲಿ ರಾಯರು ಯಾವ್ಯಾವ ರೀತಿಯ ಪವಾಡಗಳನ್ನ ಮಾಡಿದ್ದಾರೆ, ಆ ಎಲ್ಲ ಪವಾಡಗಳನ್ನ ಇಲ್ಲಿ ಒಂದೊಂದಾಗಿ ಚಿತ್ರದ ಮೂಲಕ ಬಟ್ಟಿ ಇಳಿಸುವಂತಹ ಕಾರ್ಯವನ್ನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದನ್ನ ನೀವು ನೋಡ್ ನೋಡ್ತಾ ಇರ್ಬೋದು. ವೆಂಕಟನಾಥನ ಮನೆಯಲ್ಲಿ ಕಳ್ಳತನ ನಡೆದಿದ್ದು ಅಂತ ಮೂಲೆಯಲ್ಲಿ ಹಾಕಿದ್ದಾರೆ. ಅದ್ರ ಜೊತೆಗೆ ಅದು ಯಾರ್ಯಾರು ಮಾಡಿದ್ರು, ಅದ್ರ ಬಗ್ಗೆ ಯಾವ ರೀತಿ ಕಂಡಿಡಿದ್ರು, ಜೊತೆಗೆ ವೆಂಕಟನಾಥಗಿರಿ ಭಗವಂತನ ಐದು ರೂಪಗಳನ್ನು ದರ್ಶನ ಮಾಡಿದ್ದು ಅಂತ ಪ್ರತಿಯೊಂದು ಇದೆ. ಇಲ್ಲಿ ಸರಸ್ವತಿಯು ಪತಿ ವಿಯೋಗವನ್ನು ಸಹಿಸಲಾರದೆ ಬಾವಿಯಲ್ಲಿ ಬಿದ್ದು ಪ್ರಾಣ ತ್ಯಜಿಸಿದ್ದು, ರಾಘವೇಂದ್ರ ತೀರ್ಥರು ಸರಸ್ವತಿಗೆ ಪ್ರೇತತ್ವ ನಿವಾರಣೆ ಮಾಡಿದ್ದು, ಈ ರೀತಿ ಹಲವಾರು ಅವ್ರು ಮಾಡಿರುವಂತಹ ಪ್ರತಿಯೊಂದು ಪವಾಡಗಳನ್ನ ಇಲ್ಲಿ ಒಂದೊಂದಾಗಿ ತೋರಿಸ್ತಾ ಇದ್ದೀನಿ. ಆ ಬೇಕಾದ್ರೆ ಝೂಮ್ ಮಾಡ್ಕೊಂಡು ನೋಡ್ಕೋಬಹುದು ಅಥವಾ ನೀವು ಪಾಸ್ ಮಾಡ್ಕೊಂಡು ಅದನ್ನ ನೋಡ್ಬೋದು. ಮೃತನಾದ ನವಾಬಿನ ಪುತ್ರನನ್ನು ಗೋರಿಯಿಂದ ಹೊರಗೆ ತೆಗೆದು ಸಜೀವವನ್ ಸಜೀವನನ್ನಾಗಿ ಮಾಡಿದ್ದು. ಅಂದ್ರೆ ಸತ್ತೋಗಿರುವಂತಹ ಆ ಮುಸ್ಲಿಂ ವ್ಯಕ್ತಿಗೂ ಕೂಡ ಅಲ್ಲಿ ಜೀವವನ್ನ ಕೊಟ್ಟಿದ್ದಾರೆ. ಬಿಜಾಪುರ ಸುಲ್ತಾನ ನೋಡಿ, ಸುಲ್ತಾನನಿಗೂ ಕೂಡ ಆಶೀರ್ವಾದ ಮಾಡಿರುವಂತಹ ಫೋಟೋ ಇಲ್ಲಿದೆ. ರಾಘವೇಂದ್ರ ಸ್ವಾಮಿಗಳವರಿಗೆ ರತ್ನಾಭಿಷೇಕಕ್ಕಾಗಿ ಪೂಜಾ ಸಾಮಗ್ರಿಗಳನ್ನ ತಂದಿದ್ದು. ದುರ್ಗಾರೂಪಿಣಿಯಾದ ಮಂಚಾಲಮ್ಮ, ಮಂಚಾಲಮ್ಮನ ದೇವಸ್ಥಾನ ಹಿಂದೆ ನಾನು ತೋರಿಸಿದ್ದೀನಿ, ಅದನ್ನ ಪೂಜೆ ಮಾಡಿರೋದು ಕೂಡ ಇಲ್ಲಿದೆ. ಅದ್ರ ಜೊತೆಗೆ ಇಲ್ಲಿ ದಿವಾನ್ ವೆಂಕಣ್ಣಯ್ಯನಿಗೆ ಕೃತ ಕೃತಯುಗದಲ್ಲಿ ತಾವು ಪ್ರಹ್ಲಾದ ರಾಜರಾಗಿದ್ದಾಗ ಯಜ್ಞ ಮಾಡಿದ ಸ್ಥಳವನ್ನು ತೋರಿಸಿದ್ದು, ಅದು ಕೂಡ ಇದೆ. ರಾಘವೇಂದ್ರ ತೀರ್ಥರು, ಇದು ಇದ್ರ ಬಗ್ಗೆ ನಾವು ತುಂಬಾ ಹೇಳ್ಬೇಕಾಗಿಲ್ಲ. ಯಾಕೆ ಅಂತಂದ್ರೆ ಅದು ಬೃಂದಾವನವನ್ನ ಪ್ರವೇಶ ಮಾಡಿದಂತಹ ಸ್ಥಳವನ್ನ ಇಲ್ಲಿ ಆ ಚೆನ್ನಾಗಿ ತೋರಿಸಿದ್ದಾರೆ ನೋಡಿ. ಇಲ್ಲಿ ನಾನು ಆದಷ್ಟು ಬೆಳಕಿನ ಸಮಸ್ಯೆ ಇರೋದ್ರಿಂದ ಹತ್ರದಲ್ಲಿ ಹಿಡಿದು ತೋರಿಸ್ತಾ ಇದ್ದೀನಿ. ರಾಘವೇಂದ್ರ ತೀರ್ಥರು ಸಶರೀರವಾಗಿ ಬೃಂದಾವನ ಪ್ರವೇಶ ಮಾಡಿದಂತಹ ಸ್ಥಳ, ಅದನ್ನ ನೀವು ಈ ಹಿಂದಿನ ವಿಡಿಯೋದಲ್ಲೂ ಕೂಡ ನೋಡಿದಿರ. ಅದನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿದ್ದೀನಿ, ಅದನ್ನು ನೋಡ್ಬೋದು. ಈಗಿರುವಂತಹ ಬೃಂದಾವನ ಇದು. ಈಗಿರುವಂತಹ ಬೃಂದಾವನ ತುಂಗಭದ್ರಾ ನದಿ ತೀರದಲ್ಲಿ ಸನಿಹದಲ್ಲೇ ಇದೆ, ಅದನ್ನು ಕೂಡ ನೀವು ನೋಡ್ಬೋದು. ಬ್ರಿಟಿಷ್ ಅಧಿಕಾರಿಯ ಜೊತೆಗೆ ಸ್ವಾಮಿಗಳು ಬೃಂದಾವನದೊಳಗಿದ್ದೇ ಮಾತನಾಡುತ್ತಿರುವುದು ಅಂತ ಇಲ್ಲಿ ಹಾಕಿದ್ದಾರೆ ನೋಡಿ. ಎಂತೆಂತಹ ಪವಾಡಗಳು ಮಾಡಿದ್ದಾರೆ, ಒಂದಲ್ಲ ಎರಡಲ್ಲ. ಅದಕ್ಕೋಸ್ಕರನೇ ಆಧುನಿಕ ಜನಾಂಗದಲ್ಲೂ ಆಧುನಿಕ
ಆ ಜನರು ಕೂಡ ಆಧುನಿಕ ಜಗತ್ತಿನಲ್ಲಿ ಜನರು ರಾಯರನ್ನ ಯಾಕೆ ಇಷ್ಟೊಂದು ಪೂಜೆ ಮಾಡ್ತಾರೆ, ಇಷ್ಟೊಂದು ಸ್ಮರಿಸ್ತಾರೆ ಅಂತ ಅನ್ನೋದಕ್ಕೆ ಇದು ಆ ಉದಾಹರಣೆ. ಇಲ್ಲಿ ಮತ್ತೊಂದ್ಸಾರಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ರಾಯರು ವಿಶ್ರಾಂತಿ ಪಡೆಯುತ್ತಿದ್ದಂತಹ ಸ್ಥಳ. ಇವತ್ತಿಗೂ ಕೂಡ ಇಲ್ಲಿ ಬಂದು ನೋಡಿದ್ರೆ ಎಷ್ಟು ನೆಮ್ಮದಿಯಾದ ಸ್ಥಳ. ನಾನು ಇಲ್ಲಿ ವಿಡಿಯೋ ಮಾಡಬಾರ್ದು, ಆದ್ರೂ ಮಾಡ್ತಾ ಇದ್ದೀನಿ, ಪರ್ಮಿಷನ್ ತಗೊಂಡ್ ಮಾಡ್ತಾ ಇದ್ದೀನಿ. ಆ ಯಾಕೆಂದ್ರೆ ಭಕ್ತರಿಗೆ ಭಂಗ ಆಗ್ಬಾರ್ದು, ಇಲ್ಲಿಗೆ ಬಂದ ಭಕ್ತರಿಗೆ ನೆಮ್ಮದಿಯನ್ನ ಕಳಿಬಾರ್ದು, ನೆಮ್ಮದಿ ಸಿಗ್ಬೇಕು ಅಂತೇಳಿ ಆ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ಅಲ್ಲಿಂದಾನೇ ನೋಡ್ಬೋದು, ನೋಡಿ ಸಂತೋಷ ಪಡ್ಬೋದು. ಜೊತೆಗೆ ಈ ಕ್ಷೇತ್ರಕ್ಕೆ ಬಂದ್ರೆ ನಿಮ್ಗೂ ಕೂಡ ನೆಮ್ಮದಿ ಸಿಗುತ್ತೆ. ಒಂದ್ಸಾರಿ ಈ ಕ್ಷೇತ್ರಕ್ಕೆ ಬಿಚ್ಚಾಲಿ ಅನ್ನೋವಂತ ಒಂದು ಕ್ಷೇತ್ರಕ್ಕೆ ಭೇಟಿ ನೀಡಿ, ಅವರು ಆ, ವಿಶ್ರಾಂತಿ ತಗಂತಿದ್ದಂತಹ ಜಾಗಕ್ಕೆ ನೀವು ಬಂದು ಕೃತಾರ್ಥರಾಗಿ ಅಂತ ಹೇಳಿ ಬನ್ನಿ ಮುಂದೆ ಹೋಗೋಣ. ಸ್ನೇಹಿತರೆ, ರಾಘವೇಂದ್ರ ಸ್ವಾಮಿಗಳು ಪ್ರತಿಷ್ಠಾಪನೆ ಮಾಡಿದಂತಹ ಕೃಷ್ಣ ಸರ್ಪ ಕೂಡ ಇದೆ. ಅಲ್ಲಿಗೆ ಹೋಗ್ಬೇಕು, ಆ ಒಂದ್ ಬಾಗ್ಲು ಒಳಗಡೆ ಹೋಗ್ಬೇಕು, ಅದಕ್ಕೆ ಹೋಗ್ತಾ ಇದ್ದೀನಿ. ನೋಡೋಣ ಬನ್ನಿ. ಅದು ಎಲ್ಲರಿಗೂ ಸಿಗಲ್ಲ ಅದೃಷ್ಟ. ಅದನ್ನ ಆ, ನಿಮಗೆ ನಿಮ್ಗೆ ತೋರಿಸ್ಬೇಕು ಅಂತೇಳಿ ಪರ್ಮಿಷನ್ ತಗೊಂಡು ಒಳಗಡೆ ಬಂದಿದ್ದೀನಿ. ಇದು ಕೃಷ್ಣ ಸರ್ಪ ಅಂತೆ, ರಾಘವೇಂದ್ರ ಸ್ವಾಮಿಗಳು ಪ್ರತಿಷ್ಠಾಪನೆ ಮಾಡಿರುವಂತಹ ಆ ದೇವರಿದು. ಕೃಷ್ಣ ಇಲ್ಲಿ ಯಾವ ರೀತಿ ಆ, ನಾವು ನಿಜವಾಗಿ ನೋಡ್ಬೋದು ಅಂತ ಅನ್ನೋದಕ್ಕೆ ಇದು ಉದಾಹರಣೆ. ಇಲ್ಲಿ ಮಹತ್ವ ಏನಾದ್ರೂ ಇಲ್ಲಿನ ಅರ್ಚಕರು ಏನಾದ್ರೂ ಹೇಳಲಿಕ್ಕೆ ಏನಾದ್ರೂ ಪರ್ಮಿಷನ್ ಕೊಡ್ತಾರ, ಅದನ್ನ ಕೇಳೋಣ, ಆ, ಗುರುಗಳ ಹತ್ರ ಅದರ ವಿಚಾರವನ್ನ ತಿಳ್ಕೊಳ್ಳೋಣ ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದೀವಿ, ನೋಡೋಣ.
ಸ್ನೇಹಿತರೆ, ಈ ಕೃಷ್ಣ ದೇವಸ್ಥಾನನ, ಕೃಷ್ಣನ ಮೂರ್ತಿಯನ್ನ ರಾಘವೇಂದ್ರ ಸ್ವಾಮಿಗಳೇ ಸ್ಥಾಪನೆ ಮಾಡಿದ್ದಾರೆ. ಅದರ ಬಗ್ಗೆ ಮಹತ್ವವನ್ನ ಇಲ್ಲಿನ ಗುರುಗಳಿಂದ ತಿಳ್ಕೊಳ್ಳೋಣ.
ಮಾಡಿ. ಹ್ಮ್ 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 ಇಲ್ಲಿ ಬಂದಿದ್ದು Appannacharya ಮನೆ. Appannacharya ಯಾರಂದ್ರೆ ಪರಮ ಶಿಷ್ಯರು ಗುರುಗಳಿಗೆ ಸ್ತೋತ್ರ ಮಾಡಲ್ಲ, ಪೂಜ್ಯಾಯ ರಾಘವೇಂದ್ರ ಸ್ತೋತ್ರ ಮಾಡಿದ ಮನೆ. ಈ ಮನೆ ನನ್ನೂರು ವರ್ಷದ ಮನೆ ಇತ್ತು, ಬಿದ್ದು ಹೋಯ್ತು. ಎರಡು ಸಾವಿರದ ಒಂಬತ್ತರ ಮತ್ತೆ ಕಟ್ಟಿವಿ. ಈ ಮನೆಯ ರಾಯರು Appannacharya ಹದಿಮೂರು ವರ್ಷ ಇದ್ರು. ಈ ಮನೆಯೊಳ ಹಾವಿನ ಹುತ್ತಿತ್ತು. ಇಲ್ಲಿ ರಾಯರು ವಿಶ್ರಾಂತಿ ಗೊತ್ತು, ಹೊರಗೆ ನೋಡಿದ್ರೆ ಕೂಡ್ತಿದ್ರು ನಿಂತು ವಿಶ್ರಾಂತಿ ಅಲ್ಲ, ಹಾಲಿಟ್ಕೊಂಡು ಕೂತ್ರೆ ಹುತ್ತು ಒಂದ್ ದಿನ ಕೃಷ್ಣನಪ್ಪ ಬರ್ಬೇಕು, ಹಾಲು ಕುಡ್ದು ಹೋಗ್ಬೇಕು. ಆ ಹುತ್ತು ತೆಗೆಸಾಕೋ ಪ್ರಯತ್ನ ಮಾಡ್ತಾರೆ. ಹುತ್ತಿದ್ರ ಮನೆ ಹೆಣ್ಮಕ್ಳು ದೊಡ್ಡವರು ಮಕ್ಕಳು ಅನ್ಸ್ತಾರ, ಹುತ್ತು ತೆಗೆಸಾಕ್ಲಿಕ್ಕೆ ರಾಯರು ಪೂಜೆ ಮಾಡ್ತಾರೆ. ಹುತ್ತಿಗೆ ಹುತ್ತಿಗೆ ಪೂಜೆ ಮಾಡಿದ್ರೆ ಹುತ್ತ ಒಂದೇ ಶಿಲಾನಾಗಪ್ಪ ಬರ್ತದೆ. ಹುತ್ತ ಒಂದೇ ಶಿಲಾನಾಗಪ್ಪ. ಆಮೇಲೆ ರಾಯರು ಪ್ರತಿಷ್ಠಾಪ ಮಾಡ್ತಾರೆ. ಕೃಷ್ಣ ಸರ್ಪ ಅಂತ ಬಹಳ ಪ್ರತಿಷ್ಠಾಪ ಮಾಡ್ತಾರೆ. ಬಹಳ ಜಾಗೃತ ನಾಗಪ್ಪ. ಮಕ್ಕಳಾಗ್ಲವ್ರು, ಲಗ್ನ ಆಗದವರು, ಸರ್ಪದೋಷಗಳು, ಆರೋಗ್ಯ ಭಾಗ್ಯ, ವಿದ್ಯಾಪ್ರಾಪ್ತಿ, ಇನ್ಯಾವುದೇ ಸಮಸ್ಯೆ ನಾಗಪ್ಪನಿಗೆ ಕಾಯಿಟ್ಟು ಬೇಡ್ಕೊಂಡ್ಬಿಟ್ಟು ಯಾರಿಗೆ ಸಮಸ್ಯೆ ಹೆಸರು ಗೊತ್ತು ಸಂಕಲ್ಪ ಮಾಡಿಬಿಟ್ರೆ ದಿನ ಮಂದಿ ಬರ್ತಾರೆ, ಕೆಲಸ ಆಗದಂತೆ ಬರ್ತಾರೆ. ಬಹಳ ಜಾಗೃತ ನಾಗಪ್ಪ. ನಿಮ್ಗೇನು ಸಮಸ್ಯೆ ತೆಂಗಿನಕಾಯಿ ಇಟ್ಟು ಸಂಕಲ್ಪ ಮಾಡ್ಬೋದು. ಪ್ರತಿ ಮಂಗಳವಾರ ನಾವು ಪಂಚಾಮೃತ ಅಭಿಷೇಕ ಮಾಡ್ತೀವಿ ನಾಗಪ್ಪಗೆ. ಆವಾಗ ನಿಮ್ಮ ಹೆಸರು ಗೊತ್ತು ನಾವು ತಗೋತೀವಿ. ಲಗ್ನ ಸಂತಾನ ಸರ್ಪದೋಷಕ್ಕಾದ್ರೆ ಐದು ವಾರ, ಏಳು ವಾರ, ಹನ್ನೊಂದು ವಾರ ಬರ್ಸ್ಬೇಕಾಗ್ತದೆ. ಎದಕ್ಕೆ ಬರ್ಸ್ಬೇಕಂದ್ರೆ ಆ ಮೂರು ಲೋಕ ಷಷ್ಠಿ ಬರ್ತದೆ. ಏಸ್ ಷಷ್ಠಿ ಬಂದ್ರೆ ಅಷ್ಟು ಅನುಕೂಲ ಆಗ್ತದೆ ಎಲ್ಲರಿಗೆ.
ಅದಕ್ಕೆ ನಾಗಪ್ಪಗ ಷಷ್ಠಿ ಅಂದ್ರೆ ಬಹಳ ವಿಶೇಷ. ಅದಕ್ಕೆ ನಿಮ್ಗೆ ಏನು ಸಮಸ್ಯೆ ತೆಂಗಿನಕಾಯಿ ಸಂಕಲ್ಪ ಮಾಡ್ಬೋದು. ಇಲ್ಲಿ ಪಾಂಡುರಂಗ ವಿಠ್ಠಲ ಇದ್ದಾರೆ, ಪಂಚಲೋಹ ಪಾಂಡುರಂಗ ವಿಠ್ಠಲ ರಾಯರ್ ಪೂಜೆ ಮಾಡಿದ್ದು. ಅಲ್ಲಿ Appannacharya ಇದ್ದಾರೆ, ಪ್ರಸ್ತ ಆ Appannacharya ಪ್ರತಿಷ್ಠಾಪನಾ ಆಂಜನೇಯ ಸ್ವಾಮಿ ಇದ್ದಾರೆ, ದರ್ಶನಕ್ಕೆ ಹೋಗಿ. ಬಾಳದ ರಾಘವೇಂದ್ರಾಚಾರ್ಯ ಇಲ್ಲಿ ಅರ್ಚಕರು, ನಾವು ಅರ್ಚಕರು Appannacharya ವಂಶದವರು.
ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟೋ ಜನ ಗುರು ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೆ ಗೊತ್ತಿಲ್ಲದಂತಹ Hidden Gems ಅಥವಾ ತುಂಬಾ ಅಪರೂಪದ ಜಾಗಗಳಿವು. ಇನ್ನು ಯಾರು ಭೇಟಿ ನೀಡಿಲ್ಲ ಅವರೆಲ್ಲ ಭೇಟಿ ನೀಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಇನ್ನೂ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹೊಸಬ್ರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಚಾರ ಗೊತ್ತಿಲ್ಲದವರಿಗೆ ಶೇರ್ ಮಾಡಿ, ಎಲ್ಲಾ ವಿಡಿಯೋಗಳಿಗೋಸ್ಕರ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಿಮ್ಮೆಲ್ಲ ಸಲಹೆ ಸೂಚನೆಗಳಿಗೋಸ್ಕರ ಕಾಯ್ತಾ ಇರ್ತೇನೆ ಅಂತ ಹೇಳ್ತಾ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.